Siddaramaiah ನವರ ಹೇಳಿಕೆ, ಅದರ ಸುತ್ತ ಎದ್ದಿರುವ ವಿವಾದವನ್ನ ನಾವು ಗಮನಿಸ್ತಾ ಇದ್ವಿ. ಇನ್ಫ್ಯಾಕ್ಟ್ ಪೆಹಲ್ಗಾಮ್ನಲ್ಲಿ ದಾಳಿಯಾದ ನಂತರದಲ್ಲಿ ಸರ್ವಪಕ್ಷಗಳ ಸಭೆಯನ್ನ ಕೇಂದ್ರದ ಮಟ್ಟದಲ್ಲಿ ಕರೆಯಲಾಯಿತು. ಕಾಂಗ್ರೆಸ್ ಪಕ್ಷದ ವರಿಷ್ಠ ನಾಯಕರು ಕೂಡ ಈ ಮೀಟಿಂಗ್ನಲ್ಲಿ ಭಾಗಿಯಾಗಿದ್ರು. ಸರ್ವಪಕ್ಷ ಸಭೆಯಾದ ನಂತರದಲ್ಲೂ ಕೂಡ ಪೆಹಲ್ಗಾಮ್ನ ಈ ನರಮೇಧವನ್ನ ಖಂಡಿಸ್ತು ಕಾಂಗ್ರೆಸ್. ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರೇನೆ ಕೇಂದ್ರಕ್ಕೆ ಸಂಪೂರ್ಣ ಬೆಂಬಲವನ್ನ ನೀಡೋ ಬಗ್ಗೆ ಮಾತನಾಡಿದ್ರು ಬಹಿರಂಗವಾಗಿ. ಕೇಂದ್ರದ ಜೊತೆಯಲ್ಲಿ ಆ ಮೂಲಕ ವಿರೋಧ ಪಕ್ಷಗಳು ಗಟ್ಟಿಯಾಗಿ ನಿಂತಿವೆ. ಎಂಥದ್ದೇ ಕ್ರಮ ಕೈಗೊಂಡ್ರು ಕೂಡ ಪಾಕಿಸ್ತಾನದ ವಿರುದ್ಧ ನಮ್ಮ ಪಕ್ಷದ ತಕರಾರಿಲ್ಲ ಅಂತಂದ್ರು ರಾಹುಲ್ ಗಾಂಧಿ ಹಾಗೆ ಮಲ್ಲಿಕಾರ್ಜುನ್ ಖರ್ಗೆ. ಮತ್ತೊಂದ್ ಕಡೆ ನಮ್ಮ ರಾಜ್ಯದ ಕಾಂಗ್ರೆಸ್ ನಾಯಕರದು ಕೂಡ ಬಹುತೇಕ ಇದೇ ವರಸೆ. ಕೇಂದ್ರ ಆದಷ್ಟು ಬೇಗ ಕ್ರಮ ಕೈಗೊಳ್ಳಬೇಕು, ಕ್ರಮ ಕೈಗೊಂಡ್ರೆ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೇವೆ ಅನ್ನೋ ಹೇಳಿಕೆ. ಉಗ್ರರ ನಿಗ್ರಹಕ್ಕೆ ಇವತ್ತು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಕೇಂದ್ರ ಸರ್ಕಾರದ ಹೊಣೆ, ಕೇಂದ್ರ ಸರ್ಕಾರ ಕೈಗೊಳ್ಳುವ ಪ್ರತಿಯೊಂದು ಆಕ್ಷನ್ಗೂ ಕೂಡ ನಮ್ಮ ಸಂಪೂರ್ಣ ಬೆಂಬಲ ಇರುತ್ತೆ, ನಾವೆಲ್ಲರೂ ಒಗ್ಗಟ್ಟಾಗಿ ಇರಬೇಕಾದ ಸಮಯ ಇದು ಅಂತ ಹೇಳಿದ್ರು. ಪಕ್ಷಗಳ ಭೇದವನ್ನ ಮರೆತು ರಾಜಕೀಯವನ್ನ ಪಕ್ಕಕ್ಕಿಟ್ಟು. ಮತ್ತೊಂದು ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ತ್ವರಿತಗತಿಯಲ್ಲಿ ಕ್ರಮ ಆಗಬೇಕು, ಇಪ್ಪತ್ತೆಂಟು ಮಂದಿ ಅಮಾಯಕರ ಬಲಿ ಪಡೆದ ಉಗ್ರರನ್ನ ಅತಿ ಶೀಘ್ರದಲ್ಲೇ ಮಣ್ಣು ಮುಕ್ಕಿಸಬೇಕು ಅಂತ ಹೇಳಿ ಹೇಳುದು. ಆದ್ರೆ Siddaramaiah ನವರ ನಿಲುವು ಮಾತ್ರ ಭಿನ್ನವಾಗಿದೆ. ಎಲ್ರೂ ಒಂದಾರಿ ಆದ್ರೆ Siddaramaiah ನವರದ್ದೇ ಬೇರೆ ಹಾದಿ ಅನ್ನೋ ರೀತಿಯಲ್ಲಾಗಿದೆ. ಯುದ್ಧ ಮಾಡಿಬಿಟ್ರೆ ಸತ್ತವರು ವಾಪಸ್ ಬರ್ತಾರಾ ಅನ್ನೋ ಮೂಲಕ ತಮ್ಮ ಕಣ್ಣ ಮುಂದೆನೆ ತನ್ನ ಕುಟುಂಬಸ್ಥರನ್ನ ಕಳೆದುಕೊಂಡ ಕುಟುಂಬದ ದುಃಖ ಹಾಗಾದ್ರೆ ನಗಣ್ಯಾನ? ಸತ್ತವರು ವಾಪಸ್ ಬರೋಲ್ಲ ಅನ್ನೋ ಕಾರಣಕ್ಕೆ ಪ್ರತಿನಿತ್ಯ ಆಗ್ತಾ ಇರುವ ಅಪರಾಧ ಪ್ರಕರಣಗಳು, ಎಷ್ಟೋ ಮಂದಿಯ ಮರ್ಡರ್ ಆಗ್ತಾ ಇದೆ. ಪ್ರತಿಯೊಂದು ಮರ್ಡರ್ ವಿಚಾರವನ್ನ ಕೂಡ ಕಾನೂನಾತ್ಮಕವಾಗಿ ನಾವು ಪ್ರಶ್ನೆ ಮಾಡೋದಿಲ್ವಾ? ಕೋರ್ಟು ಕಚೇರಿ ಪೊಲೀಸರು ಕ್ರಮ ಕೈಗೊಳ್ಳೋದಿಲ್ವಾ? ಹಾಗಾದ್ರೆ ನಿಲ್ಲಿಸ್ಬಿಡ್ಬೇಕಾ ಅದನ್ನ? ಸತ್ತವ್ರು ವಾಪಸ್ ಬರೋದಿಲ್ಲ ಅಂತ ಹೇಳಿ ಯುದ್ಧ ನಿಲ್ಲಿಸಬೇಕು ಅನ್ನೋ ರೀತಿಯಲ್ಲಿ ಮಾತನಾಡಿ ಎಡವಟ್ಟು ಮಾಡ್ಬಿಟ್ರ Siddaramaiah ನವರು ಅನ್ನೋ ಅನುಮಾನ. ಪಾಕಿಸ್ತಾನದ ವಿರುದ್ಧದ ಕ್ರಮಕ್ಕೆ Siddaramaiah ನವರು ಅಪಸ್ವರ ಎತ್ತಿದ್ದಾರೆ. ಬಾರ್ಡರ್ಗಳನ್ನ ಟೈಟ್ ಮಾಡಿ ಇನ್ ಮುಂದೆ ಈ ರೀತಿ ಆಗದೆ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಆ ಮೂಲಕ ಯುದ್ಧ ಸಾರೋದು ಬೇಡ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ Siddaramaiah ನವರು. ಮತ್ತೊಂದ್ ಕಡೆ ಇಷ್ಟೆಲ್ಲಾ ಘಟನೆಗಳಾಗ್ಲಿಕ್ಕೆ ಮೋದಿ ಸರ್ಕಾರವೇ ಹೊಣೆ ಇರಬಹುದು. ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿರೋದು ನಿಜ, ಹಾಗೆ ಆಂತರಿಕ ಭದ್ರತೆಯಲ್ಲಿ ದೊಡ್ಡ ಪ್ರಮಾಣದ ಲೋಪ ಆಗಿರೋದು ನಿಜ. ಕೇಂದ್ರ ಸರ್ಕಾರ ನೋ ಡೌಟ್ ಇದರ ಹೊಣೆಯನ್ನ ಹೊರಲೇಬೇಕಾಗತ್ತೆ. ಬಹಿರಂಗವಾಗಿ ಯಾರು ಮಾತನಾಡ್ಲಿದ್ರು ಕೂಡ ನಾಳೆ ದಿನ ಜನರು ಇದನ್ನ ಪ್ರಶ್ನೆ ಮಾಡೇ ಮಾಡ್ತಾರೆ ಚುನಾವಣಾ ಸಂದರ್ಭದಲ್ಲಿ. ಆದ್ರೆ ಈ ಸಮಯ ಹೌದಾ? ಯಾವಾಗ ಇನ್ನು ಆ ಇಪ್ಪತ್ತೆಂಟು ಮಂದಿಯ ಮನೆಯಲ್ಲಿ, ಪೆಹಲ್ಗಾಮ್ನಲ್ಲಿ ಮೃತಪಟ್ಟಿರುವ ಇಪ್ಪತ್ತೆಂಟು ಮನೆಯ ಕುಟುಂಬಸ್ಥರ ಕಣ್ಣಲ್ಲಿ ಇನ್ನೂ ನೀರು ನಿಂತಿಲ್ವೋ, ಇಂತಹ ಸಂದರ್ಭದಲ್ಲಿ ಪ್ರತೀಕಾರ ಬೇಡ, ಕೇಂದ್ರ ಸರ್ಕಾರ ಮಾಡಿದ ತಪ್ಪು, ಹಿಂಗ ಮಾಡಬಾರ್ದಾಗಿತ್ತು, ಈ ರೀತಿಯ ರಾಜಕೀಯ ಭೇದ ಇವೆಲ್ಲ ಬೇಕಾ ಅನ್ನೋ ಪ್ರಶ್ನೆ ಇದೆ. ಕೇಂದ್ರ ಗುಪ್ತದಳದ ವೈಫಲ್ಯ ಅಂತ ಹೇಳಿ Siddaramaiah ನವರು ಟೀಕೆ ವ್ಯಕ್ತಪಡಿಸಿದ್ದಾರೆ. ಅದರ ಪರಿಣಾಮವನ್ನ ಕೇಂದ್ರ ಸರ್ಕಾರ ಎದುರಿಸಲೇಬೇಕಾಗತ್ತೆ. ಹಾಗೆ ಅಧಿಕಾರಿಗಳ ಲೋಪ ಇದ್ರೆ ಅವರು ಕೂಡ ಶಿಕ್ಷೆನ ಅನುಭವಿಸಲೇಬೇಕಾಗತ್ತೆ. ಆದ್ರೆ ಈ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರದರ್ಶನ ಮಾಡಬೇಕಾಗಿದ್ದು ಒಗ್ಗಟ್ಟು, ಭಾರತ ಒಂದು, ಭಾರತೀಯರ ನಿರ್ಣಯ ಒಂದು ಅಂತ ಹೇಳಿ ಅದನ್ನ ಪಕ್ಕಕ್ಕಿಟ್ಟು ಪಾಕಿಸ್ತಾನದ ಪರವಾಗಿ ಸಾಫ್ಟ್ ಕಾರ್ನರ್ ತೋರಿಸ್ಬಿಟ್ರ Siddaramaiah ನವರು. ದೇಶಕ್ಕಿಂತ Siddaramaiah ನವರಿಗೆ ಈ ಓಲೈಕೆ, ಹಾಗೆ ತುಷ್ಟೀಕರಣ, ಮತ ಬ್ಯಾಂಕ್ ಇದೇ ಹೆಚ್ಚಾಯ್ತಾ ಅನ್ನೋ ಅನುಮಾನಕ್ಕೆ ಕಾರಣವಾಗ್ತಾ ಇದೆ. Siddaramaiah ನವರ ಹೇಳಿಕೆ, ಅದರ ಸುತ್ತ ಎದ್ದಿರುವ ವಿವಾದವನ್ನ ನಾವು ಗಮನಿಸ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ಪೆಹಲ್ಗಾಮ್ನಲ್ಲಿ ದಾಳಿಯಾದ ನಂತರದಲ್ಲಿ ಸರ್ವಪಕ್ಷಗಳ ಸಭೆಯನ್ನ ಕೇಂದ್ರದ ಮಟ್ಟದಲ್ಲಿ ಕರೆಯಲಾಯಿತು. ಕಾಂಗ್ರೆಸ್ ಪಕ್ಷದ ವರಿಷ್ಠ ನಾಯಕರು ಕೂಡ ಈ ಮೀಟಿಂಗ್ನಲ್ಲಿ ಭಾಗಿಯಾಗಿದ್ರು. ಸರ್ವಪಕ್ಷ ಸಭೆಯಾದ ನಂತರದಲ್ಲೂ ಕೂಡ ಪೆಹಲ್ಗಾಮ್ನ ಈ ನರಮೇಧವನ್ನ ಖಂಡಿಸ್ತು ಕಾಂಗ್ರೆಸ್. ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರೇನೆ ಕೇಂದ್ರಕ್ಕೆ ಸಂಪೂರ್ಣ ಬೆಂಬಲವನ್ನ ನೀಡೋ ಬಗ್ಗೆ ಮಾತನಾಡಿದ್ರು ಬಹಿರಂಗವಾಗಿ. ಕೇಂದ್ರದ ಜೊತೆಯಲ್ಲಿ ಆ ಮೂಲಕ ವಿರೋಧ ಪಕ್ಷಗಳು ಗಟ್ಟಿಯಾಗಿ ನಿಂತಿವೆ. ಎಂಥದ್ದೇ ಕ್ರಮ ಕೈಗೊಂಡ್ರು ಕೂಡ ಪಾಕಿಸ್ತಾನದ ವಿರುದ್ಧ ನಮ್ಮ ಪಕ್ಷದ ತಕರಾರಿಲ್ಲ ಅಂತಂದ್ರು ರಾಹುಲ್ ಗಾಂಧಿ ಹಾಗೆ ಮಲ್ಲಿಕಾರ್ಜುನ್ ಖರ್ಗೆ. ಮತ್ತೊಂದ್ ಕಡೆ ನಮ್ಮ ರಾಜ್ಯದ ಕಾಂಗ್ರೆಸ್ ನಾಯಕರದ್ದು ಕೂಡ ಬಹುತೇಕ ಇದೇ ವರಸೆ. ಕೇಂದ್ರ ಆದಷ್ಟು ಬೇಗ ಕ್ರಮ ಕೈಗೊಳ್ಳಬೇಕು, ಕ್ರಮ ಕೈಗೊಂಡ್ರೆ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೇವೆ ಅನ್ನೋ ಹೇಳಿಕೆ. ಉಗ್ರರ ನಿಗ್ರಹಕ್ಕೆ ಇವತ್ತು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಕೇಂದ್ರ ಸರ್ಕಾರದ ಹೊಣೆ, ಕೇಂದ್ರ ಸರ್ಕಾರ ಕೈಗೊಳ್ಳುವ ಪ್ರತಿಯೊಂದು ಆಕ್ಷನ್ಗೂ ಕೂಡ ನಮ್ಮ ಸಂಪೂರ್ಣ ಬೆಂಬಲ ಇರುತ್ತೆ, ನಾವೆಲ್ಲರೂ ಒಗ್ಗಟ್ಟಾಗಿ ಇರಬೇಕಾದ ಸಮಯ ಇದು ಅಂತ ಹೇಳಿದ್ರು. ಪಕ್ಷಗಳ ಭೇದವನ್ನ ಮರೆತು ರಾಜಕೀಯವನ್ನ ಪಕ್ಕಕ್ಕಿಟ್ಟು. ಮತ್ತೊಂದು ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ತ್ವರಿತಗತಿಯಲ್ಲಿ ಕ್ರಮ ಆಗಬೇಕು, ಇಪ್ಪತ್ತೆಂಟು ಮಂದಿ ಅಮಾಯಕರ ಬಲಿ ಪಡೆದ ಉಗ್ರರನ್ನ ಅತಿ ಶೀಘ್ರದಲ್ಲೇ ಮಣ್ಣು ಮುಕ್ಕಿಸಬೇಕು ಅಂತ ಹೇಳಿ ಹೇಳುದು. ಆದ್ರೆ Siddaramaiah ನವರ ನಿಲುವು ಮಾತ್ರ ಭಿನ್ನವಾಗಿದೆ. ಎಲ್ಲರೂ ಒಂದಾರಿ ಆದ್ರೆ Siddaramaiah ನವರದ್ದೇ ಬೇರೆ ಹಾದಿ ಅನ್ನೋ ರೀತಿಯಲ್ಲಾಗಿದೆ. ಯುದ್ಧ ಮಾಡಿಬಿಟ್ರೆ ಸತ್ತವರು ವಾಪಸ್ ಬರ್ತಾರಾ ಅನ್ನೋ ಮೂಲಕ ತಮ್ಮ ಕಣ್ಣ ಮುಂದೆನೆ ತನ್ನ ಕುಟುಂಬಸ್ಥರನ್ನ ಕಳೆದುಕೊಂಡ ಕುಟುಂಬದ ದುಃಖ ಹಾಗಾದ್ರೆ ನಗಣ್ಯಾನ? ಸತ್ತವರು ವಾಪಸ್ ಬರೋಲ್ಲ ಅನ್ನೋ ಕಾರಣಕ್ಕೆ ಪ್ರತಿನಿತ್ಯ ಆಗ್ತಾ ಇರುವ ಅಪರಾಧ ಪ್ರಕರಣಗಳು, ಎಷ್ಟೋ ಮಂದಿಯ ಮರ್ಡರ್ ಆಗ್ತಾ ಇದೆ. ಪ್ರತಿಯೊಂದು ಮರ್ಡರ್ ವಿಚಾರವನ್ನ ಕೂಡ ಕಾನೂನಾತ್ಮಕವಾಗಿ ನಾವು ಪ್ರಶ್ನೆ ಮಾಡೋದಿಲ್ವಾ? ಕೋರ್ಟು ಕಚೇರಿ ಪೊಲೀಸರು ಕ್ರಮ ಕೈಗೊಳ್ಳೋದಿಲ್ವಾ? ಹಾಗಾದ್ರೆ ನಿಲ್ಲಿಸ್ಬಿಡ್ಬೇಕಾ ಅದನ್ನ? ಸತ್ತವ್ರು ವಾಪಸ್ ಬರೋದಿಲ್ಲ ಅಂತ ಹೇಳಿ ಯುದ್ಧ ನಿಲ್ಲಿಸಬೇಕು ಅನ್ನೋ ರೀತಿಯಲ್ಲಿ ಮಾತನಾಡಿ ಎಡವಟ್ಟು ಮಾಡ್ಬಿಟ್ರ Siddaramaiah ನವರು ಅನ್ನೋ ಅನುಮಾನ. ಪಾಕಿಸ್ತಾನದ ವಿರುದ್ಧದ ಕ್ರಮಕ್ಕೆ Siddaramaiah ನವರು ಅಪಸ್ವರ ಎತ್ತಿದ್ದಾರೆ. ಬಾರ್ಡರ್ಗಳನ್ನ ಟೈಟ್ ಮಾಡಿ ಇನ್ ಮುಂದೆ ಈ ರೀತಿ ಆಗದೆ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಆ ಮೂಲಕ ಯುದ್ಧ ಸಾರೋದು ಬೇಡ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ Siddaramaiah ನವರು. ಮತ್ತೊಂದು ಕಡೆ ಇಷ್ಟೆಲ್ಲಾ ಘಟನೆಗಳಾಗ್ಲಿಕ್ಕೆ ಮೋದಿ ಸರ್ಕಾರವೇ ಹೊಣೆ ಇರಬಹುದು.
ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿರೋದು ನಿಜ, ಹಾಗೆ ಆಂತರಿಕ ಭದ್ರತೆಯಲ್ಲಿ ದೊಡ್ಡ ಪ್ರಮಾಣದ ಲೋಪ ಆಗಿರೋದು ನಿಜ. ಕೇಂದ್ರ ಸರ್ಕಾರ ನೋ ಡೌಟ್ ಇದರ ಹೊಣೆಯನ್ನ ಹೊರಲೇಬೇಕಾಗತ್ತೆ. ಬಹಿರಂಗವಾಗಿ ಯಾರು ಮಾತನಾಡ್ಲಿದ್ರು ಕೂಡ ನಾಳೆ ದಿನ ಜನರು ಇದನ್ನ ಪ್ರಶ್ನೆ ಮಾಡೇ ಮಾಡ್ತಾರೆ ಚುನಾವಣಾ ಸಂದರ್ಭದಲ್ಲಿ. ಆದ್ರೆ ಈ ಸಮಯ ಹೌದಾ? ಯಾವಾಗ ಇನ್ನು ಆ ಇಪ್ಪತ್ತೆಂಟು ಮಂದಿಯ ಮನೆಯಲ್ಲಿ, ಪೆಹಲ್ಗಾಮ್ನಲ್ಲಿ ಮೃತಪಟ್ಟಿರುವ ಇಪ್ಪತ್ತೆಂಟು ಮನೆಯ ಕುಟುಂಬಸ್ಥರ ಕಣ್ಣಲ್ಲಿ ಇನ್ನೂ ನೀರು ನಿಂತಿಲ್ವೋ, ಇಂತಹ ಸಂದರ್ಭದಲ್ಲಿ ಪ್ರತೀಕಾರ ಬೇಡ, ಕೇಂದ್ರ ಸರ್ಕಾರ ಮಾಡಿದ ತಪ್ಪು, ಹಿಂಗ ಮಾಡಬಾರ್ದಾಗಿತ್ತು, ಈ ರೀತಿಯ ರಾಜಕೀಯ ಭೇದ ಇವೆಲ್ಲ ಬೇಕಾ ಅನ್ನೋ ಪ್ರಶ್ನೆ ಇದೆ. ಕೇಂದ್ರ ಗುಪ್ತದಳದ ವೈಫಲ್ಯ ಅಂತ ಹೇಳಿ Siddaramaiah ನವರು ಟೀಕೆ ವ್ಯಕ್ತಪಡಿಸಿದ್ದಾರೆ. ಅದರ ಪರಿಣಾಮವನ್ನ ಕೇಂದ್ರ ಸರ್ಕಾರ ಎದುರಿಸಲೇಬೇಕಾಗತ್ತೆ. ಹಾಗೆ ಅಧಿಕಾರಿಗಳ ಲೋಪ ಇದ್ರೆ ಅವರು ಕೂಡ ಶಿಕ್ಷೆನ ಅನುಭವಿಸಲೇಬೇಕಾಗತ್ತೆ. ಆದ್ರೆ ಈ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರದರ್ಶನ ಮಾಡಬೇಕಾಗಿದ್ದು ಒಗ್ಗಟ್ಟು, ಭಾರತ ಒಂದು, ಭಾರತೀಯರ ನಿರ್ಣಯ ಒಂದು ಅಂತ ಹೇಳಿ ಅದನ್ನ ಪಕ್ಕಕ್ಕಿಟ್ಟು ಪಾಕಿಸ್ತಾನದ ಪರವಾಗಿ ಸಾಫ್ಟ್ ಕಾರ್ನರ್ ತೋರಿಸ್ಬಿಟ್ರ Siddaramaiah ನವರು. ದೇಶಕ್ಕಿಂತ Siddaramaiah ನವರಿಗೆ ಈ ಓಲೈಕೆ, ಹಾಗೆ ತುಷ್ಟೀಕರಣ, ಮತ ಬ್ಯಾಂಕ್ ಇದೇ ಹೆಚ್ಚಾಯ್ತಾ ಅನ್ನೋ ಅನುಮಾನಕ್ಕೆ ಕಾರಣವಾಗ್ತಾ ಇದೆ.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಗೃಹಲಕ್ಷ್ಮಿ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು
ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರು ನಿಲ್ ಮೇಲೆ, ನೀ ಭಾರಿ ಐಟ್ ಆದ ಮಾರ. ಈಗ
ಮೇಡಮ್ ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ,
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬರ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.